ಹಾಯ್ ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, N M M S ಮತ್ತು N T S E ಎಕ್ಸಾಮ್ಗೆ ಸಂಬಂಧಪಟ್ಟಂತ ಒಂದು ಚಾಪ್ಟರ್ ಇದು. ಯಾವುದಪ್ಪ ಅಂದ್ರೆ ಹೇಳಿಕೆಗಳು ಮತ್ತು ತೀರ್ಮಾನಗಳಂತೇಳಿ, ಸ್ಟೇಟ್ಮೆಂಟ್ ಆ್ಯಂಡ್ ಕನ್ಕ್ಲೂಷನ್ಸ್ ಅಂತೇಳಿ ಈ ಚಾಪ್ಟರ್ ಮೇಲೆ ಯಾವ ಥರ ಪ್ರಶ್ನೆಗಳು ಬರ್ತಾವೆ ಅಂತೇಳಿ ಈ ವಿಡಿಯೋನ ಎಂತ ನೋಡ್ಕೊಡ್ರಿ. ಎಲ್ಲ ಕ್ವಶನ್ಸ್ಗಳನ್ನು ಇಲ್ಲಿ ಸುಲಭವಾಗಿ ನಾನು ಬಿಡಿಸಿದ್ದೀನಿ. ಇದರದ್ದು part one video already upload ಆಗಿದೆ, ಅದನ್ನು ಕೂಡ ನೋಡ್ಕೊಡ್ರಿ. ಅಂದ್ರೆ ಈ ಸ್ಟೇಟ್ಮೆಂಟ್ಸ್ಗಳನ್ನು ಮೇಲೆ ಏನು ಮಾಡಬೇಕಪ್ಪ ಅಂದ್ರೆ ಡಯಾಗ್ರಾಮ್ಸ್ಗಳು ಹಾಕ್ಬೇಕು. ಈ ನಿರ್ಣಯಗಳ ಮೇಲೆ ಈ ಆಪ್ಷನ್ಸ್ ಒಳಗಡೆ ಯಾವ್ದು ಕರೆಕ್ಟು ಯಾವ್ದು ತಪ್ಪು ಅಂತೇಳಿ ಇದನ್ನ ಯಾವ ಥರ ನಿರ್ಧಾರ ಮಾಡ್ಬೇಕಂತೇಳಿ ಪ್ರತಿಯೊಂದು ಕ್ವಶನ್ಸ್ನು ಏನದಪ್ಪ ಅಂದ್ರೆ ಡಿಫ್ರೆಂಟ್ ಆಗಿದಾವೆ. ಎಲ್ಲ ವಿಡಿಯೋ ಎಲ್ಲ ಕ್ವಶನ್ಸ್ಗಳು ನೋಡ್ಕೊಡ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇಲ್ಲಿ ಎಲ್ಲ ಎಲ್ಲ ಅಂತ ಬಂದಾಗ ನಾನು ಮುಂದೆ ಒಂದು ವರ್ಡ್ ಬರ್ಕೋಬೇಕಂತ ಹೇಳಿದ್ದೀನಿ. ಎಲ್ಲ ಚಿರತೆಗಳು ಹುಲಿಗಳು ಅಂದ್ರೆ ಎಲ್ಲ ಅಂತ ಬಂದಾಗ ಒಳಗೆ ಬರುತ್ತವೆ ಅಂತೇಳಿ ನೀವು ಒಂದು ವರ್ಡ್ನ ಬರ್ಕೋಬೇಕಲ್ಲಿ ಮುಂದೆ, ಅಂದಾಗ ನಿಮ್ಗೆ ಕ್ಲಿಯರ್ ಆಗ್ತದ. ಇನ್ನು ಕೆಲವು ಬಂದಾಗ ಕೆಲವು ಬಂದಾಗ ಏನೋ ಬರೆಯೋ ಅವಶ್ಯಕತೆ ಇರಲ್ಲ. ಹಾಗಾದ್ರೆ ಎಲ್ಲ ಅಂತಂದಾಗ ಒಂದ್ಸತ ರಿಪೀಟ್ ಮಾಡ್ತೀನಿ. ಎಲ್ಲ ಅಂತ ಬಂದಾಗ ಡಯಾಗ್ರಾಮ್ಸ್ಗಳನ್ನ ಈ ತರ ಹಾಕೋಬೇಕು, ಕೆಲವು ಅಂತ ಬಂದಾಗ ಡಯಾಗ್ರಾಮ್ಸ್ಗಳನ್ನ ಈ ತರ ಹಾಕೋಬೇಕು ಅಂತೇಳಿ ಮತ್ತೆ ಒಂದ್ಸತ ಇಲ್ಲಿ ರಿಪೀಟ್ ಮಾಡ್ದಾನೆ ಇವೇ ಡಯಾಗ್ರಾಮ್ಸ್ಗಳನ್ನ ಹಾಕೋದು. ಹಾಗಾದ್ರೆ ಈ ಸಲ ಸ್ಟಾರ್ಟ್ ಮಾಡೋದು. ಎಲ್ಲಾ ಚಿರತೆಗಳು ಹುಲಿಗಳಾಗಿವೆ ಅಂದ್ರೆ ಎಲ್ಲಾ ಚಿರತೆಗಳು ಹುಲಿಗಳ ಒಳಗಡೆ ಬರುತ್ತವೆ ಅಂದಾಗದು. ಹಾಗಾದ್ರೆ ಎಲ್ಲ ಇವು ಚಿರತೆಗಳು, ಇವು ಚಿರತೆಗಳು, ಈ ಚಿರತೆಗಳು ಎದ್ರ ಒಳಗಡೆ ಬರ್ತಾವತ್ತ? ಹುಲಿಗಳ ಒಳಗಡೆ ಬರ್ತಾವತ್ತ. ಹಾಗಾದ್ರೆ ಹುಲಿಗಳ ಒಳಗಡೆ ಬರ್ತಾವ ಅನ್ನೋದಾದ್ರೆ ಇದು ಹುಲಿ ಇದು, ಹೌದಾ? ಹಾಗಾದ್ರೆ ಇದು ಹುಲಿ, ಇದು ಏನಪ್ಪಾ ಅಂದ್ರೆ ಚಿರತೆ. ಈ ಎಲ್ಲಾ ಚಿರತೆಗಳು ಎದ್ರ ಒಳಗಡೆ ಬರತ್ತವ? ಈಗ ಹುಲಿಗಳ ಒಳಗಡೆ ಬರಕತ್ತವು. ನೆಕ್ಸ್ಟ್ ಕೆಲವು ಹುಲಿಗಳು ಸಿಂಹಗಳಾಗಿವೆ ಅಂತ. ಸರ್ ಹುಲಿಗಳು ಇಲ್ಲದವು, ಹಾಗಾದ್ರೆ ಅದ್ರ ಹುಲಿಗಳ ಒಳಗಡೆ ಕೆಲವು ಏನದವಪ್ಪ ಅಂದ್ರೆ ಸಿಂಹಗಳದಾವತ್ತ. ಆ ಸಿಂಹಗಳನ್ನ ಏನ್ ಮಾಡ್ರಪ್ಪ ಅಂದ್ರೆ ಕೆಲವು ಅಂತ ಬಂದಾಗ ಡಯಾಗ್ರಾಮ್ಸ್ಗಳನ್ನ ಈ ತರ ಹಾಕ್ರಿ ಅಂತ ಹೇಳಿ, ಹೌದಾ? ಆ ಕೆಲವು ಅಂತ ಬಂದಾಗ ಡಯಾಗ್ರಾಮ್ಸ್ನ ಈ ತರ ಹಾಕ್ಬೇಕು. ಇವು ಏನದವಪ್ಪ ಅಂದ್ರ ಸಿಂಹಗಳು. ಓಕೆ, ಇವು ಏನದವು? ಸಿಂಹಗಳು. ಹಾಗಾದ್ರೆ ನಮ್ಗೆ ಇಲ್ಲಿ ಕ್ವಶನ್ಸ್ ಇಲ್ಲಿ ನಿರ್ಣಯಗಳನ್ನ ನೋಡ್ರಿ. ನಿರ್ಣಯಗಳನ್ನ ಯಾವ ತರ ನೋಡ್ಬೇಕಪ್ಪ ಅಂದ್ರ ಕೆಲವು ಸಿಂಹಗಳು ಹುಲಿಗಳತ್ತ, ಕೆಲವು ಸಿಂಹಗಳು ಇಲ್ಲದವು, ಕೆಲವು ಸಿಂಹಗಳು ಏನದಪ್ಪ ಅಂದ್ರೆ ಹುಲಿಗಳದಾವತ್ತ. ಎಸ್, ಹುಲಿಗಳಿಗೆ ಮತ್ತು ಸಿಂಹಗಳಿಗೆ ಅದು ಏನಾಗ್ತಾ ಇದಪ್ಪ ಅಂದ್ರೆ ಛೇದನ ಆಗ್ತಾ ಇದೆ. ಹೀಗಾಗಿ ಅದಕ್ಕ ಏನಿದೆಯಪ್ಪ ಅಂದ್ರ ಕೆಲವು ಸಿಂಹಗಳು ಹುಲಿಗಳಾಗಕ್ ಸಾಧ್ಯ ಇದೆ. ಹೀಗಾಗಿ ಇದು ನಿರ್ಣಯ ಒಂದೇದು ಏನೈತಪ್ಪ ಅಂದ್ರೆ ಸರಿ ಐತಿ. ಇನ್ನ ಎರಡನೇ ನಿರ್ಣಯ ನೋಡ್ರಿ, ಎಲ್ಲಾ ಹುಲಿಗಳು ಚಿರತೆಗಳಾಗಿವೆ ಅಂತ. ಅಂದ್ರ ಎಲ್ಲಾ ಹುಲಿಗಳು ಈ ಚಿರತೆ ಒಳಗಡೆ ಏನು ಬರ್ತಾವ ನೋಡ್ರಿ, ಎಲ್ಲಾ ಹುಲಿಗಳು ಇಲ್ಲದವು, ಚಿರತೆಗಳು ಹುಲಿಗಳ ಒಳಗಡೆ ಚಿರತೆಗಳದಾವು. ಆದ್ರೆ ಇಲ್ಲಿ ಉಲ್ಟಾ ಮಾಡ್ಬಿಟ್ರ, ಎಲ್ಲಾ ಹುಲಿಗಳು ಎಲ್ಲಾ ಹುಲಿಗಳು ಈ ಚಿರತೆ ಒಳಗಡೆ ಬರ್ತಾವ, ಚಿರತೆ ಒಳಗಡೆ ಎಲ್ಲವೂ ಬರಾಕ್ತಿಲ್ಲ, ಕೆಲವು ಬರ್ಬೋದು, ಆದ್ರೆ ಎಲ್ಲಾ ಅಂತ ಹೇಳ್ಯಾರ ಅವ್ರು. ಹೀಗಾಗಿ ಎರಡನೇ ಸ್ಟೇಟ್ಮೆಂಟ್ ಏನಾಗ್ತದಪ್ಪ ಅಂದ್ರೆ ತಪ್ಪಾಗ್ತದೆ. ಹಾಗಾದ್ರೆ ಇಲ್ಲಿ ನಿರ್ಣಯನ ನೋಡ್ರಿ, ಈಗ ಇಲ್ಲಿ ನೋಡ್ರಿ, ನಿರ್ಣಯ ಒಂದು ಮಾತ್ರ ಸರಿಯಾಗಿದೆ, ಒಂದು ಮಾತ್ರ ಸರಿಯಾಗಿದೆ. ಹೀಗಾಗಿ ಆಪ್ಷನ್ಸ್ ಏನಪ್ಪ ಅಂದ್ರೆ ಇದಕ್ಕೆ ಎ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಇಲ್ಲಿ ನಿರ್ಣಯ ಒಂದು ಮತ್ತು ಎರಡು ಸರಿಯಾಗಿದೆ, ಎರಡು ಸರಿಯಾಗಿಲ್ಲ. ನಿರ್ಣಯ ಒಂದು ಮತ್ತು ಎರಡು ತಪ್ಪಾಗಿದೆ. ಒಂದು ನೆಕ್ಸ್ಟ್ ನಾಲ್ಕನೇ ಆಪ್ಷನ್ಸ್ನ ಕೊಟ್ಟನ, ನಿರ್ಣಯ ಎರಡು ಮಾತ್ರ ಸರಿಯಾಗಿದೆ. ಇಲ್ಲಿ ಒಂದು ಮಾತ್ರ ಏನಾಗಿದೆಪ್ಪ ಅಂದ್ರೆ ಸರಿ ಆಗಿದೆ.
ಇನ್ನು ನೆಕ್ಸ್ಟ್ ಇದೇ ರೀತಿ ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ಕೊಟ್ಟಿದ್ದಾನ. ಇಲ್ಲಿ ಪ್ರಾಬ್ಲಮ್ಸ್ ಯಾವ ಥರ ಇದೆ ನೋಡ್ರಿ. ಹೇಳಿಕೆಗಳ ಮೇಲೆ ಡಯಾಗ್ರಾಮ್ಸ್ಗಳನ್ನ ಹಾಕೋಬೇಕು. ಹೇಳಿಕೆಗಳು ಯಾವ ಥರ ಅದಾವು ನೋಡ್ರಿ. ಎಲ್ಲಾ ಸನ್ಯಾಸಿಗಳು ಬ್ರಹ್ಮಚಾರಿಗಳು, ಎಲ್ಲಾ ಸನ್ಯಾಸಿಗಳು ಬ್ರಹ್ಮಚಾರಿಗಳು, ಯಾವ ಬ್ರಹ್ಮಚಾರಿಯು ಪರಮಾತ್ಮನಲ್ಲ ಅಂತ ಕೊಟ್ಟಿದಾರ. ಈ ಥರ ಕೊಟ್ಟಿರ್ತಾರ. ಇವ್ರು ನೋಡಿದಾಗ ಅಥವಾ ಓದಿದಾಗ ಇವೇನು ಕ್ವಶನ್ಸ್ಗಳು ತಪ್ಪಿರ್ಬೇಕು ಅಂತ ಅನಿಸ್ತದೆ. ಬಟ್ ಭಾಳ ಸುಲಭವಾಗಿ ಇವಕ್ಕನ್ನ ಡಯಾಗ್ರಾಮ್ಸ್ಗಳನ್ನ ಹಾಕೋಬಹುದು. ಎಲ್ಲಾ ಸನ್ಯಾಸಿ, ಎಲ್ಲ ಅಂತ ಬಂತ ಒಳಗೆ ಬರುತ್ತವೆ ಅಂತ ಬರ್ಕೊಬಿಟ್ರೆ ಮುಂದೆ ಒಳಗೆ ಬರುತ್ತವೆ ಅಂದ್ರೆ ಎಲ್ಲಾ ಸನ್ಯಾಸಿಗಳು ಬ್ರಹ್ಮಚಾರಿಗಳ ಒಳಗಡೆ ಬರ್ತಾರೆ. ಅಂದ್ರೆ ಇದು ಸನ್ಯಾಸಿಗಳು. ಈ ಸನ್ಯಾಸಿಗಳು ಯಾರ ಒಳಗಡೆ ಬರ್ತಾರಂತ? ಬ್ರಹ್ಮಚಾರಿಗಳ ಒಳಗಡೆ ಬರ್ತಾರೆ. ಇವ್ರು ಬ್ರಹ್ಮಚಾರಿಗಳು, ಇವ್ರು ಯಾರಪ್ಪ ಅಂದ್ರ ಸನ್ಯಾಸಿಗಳು. ಈ ಎಲ್ಲಾ ಸನ್ಯಾಸಿಗಳು ಈ ಬ್ರಹ್ಮಚಾರಿಗಳ ಒಳಗಡೆ ಬರ್ತಾರ. ಇನ್ನು ನೆಕ್ಸ್ಟ್, ಯಾವ ಬ್ರಹ್ಮಚಾರಿಯು ಪರಮಾತ್ಮನಲ್ಲ. ನೋಡ್ರಿ, ಯಾವ ಬ್ರಹ್ಮಚಾರಿಯು, ಬ್ರಹ್ಮಚಾರಿ ಇಲ್ಲೈತಿ, ಬ್ರಹ್ಮಚಾರಿಗೆ ಪರಮಾತ್ಮಗೆ ಸಂಬಂಧನೇ ಇಲ್ಲ. ಮತ್ತ ಅದು ಸನ್ಯಾಸಿಗಳಿಗೆ ಅವ್ರ ಸಂಬಂಧಗಳನ್ನ ಎಲ್ಲಿ ಕೊಟ್ಟೇ ಇಲ್ಲ. ಹೀಗಾಗಿ ಯಾವ ಬ್ರಹ್ಮಚಾರಿಯು ಪರಮಾತ್ಮನಲ್ಲ ಅಂದ್ರೆ ಹೊರಗಡೆ ಇಟ್ಬಿಡ್ರಿ ಪರಮಾತ್ಮನ. ಹಾ, ಹಾಗಾದ್ರೆ ಯಾವ ಬ್ರಹ್ಮಚಾರಿಯು ಪರಮಾತ್ಮನಲ್ಲ, ಪರಮಾತ್ಮನ ಏನೋ ನೋಡ್ರಪ್ಪ ಅಂದ್ರೆ ಹೊರಗಡೆ ಇಟ್ಕೊಂಡ್ಬಿಡ್ಬೇಕು. ಹಾಗಾದ್ರೆ ಇದಕ್ಕೆ ನಿರ್ಣಯನ ನೋಡ್ಬೇಕು. ಎಲ್ಲಾ ಬ್ರಹ್ಮಚಾರಿಗಳು ಸನ್ಯಾಸಿಗಳಂತ. ನೋಡ್ರಿ, ಎಲ್ಲಾ ಬ್ರಹ್ಮಚಾರಿಗಳು ಸನ್ಯಾಸಿಗಳ ಒಳಗಡೆ ಬರ್ತಾರ, ಒಳಗೆ ಬರ್ತಾವ ಅಂತ ಬರ್ಕೊಂಡಾಗ ಎಲ್ಲಾ ಬ್ರಹ್ಮಚಾರಿಗಳು ಸನ್ಯಾಸಿಗಳ ಒಳಗಡೆ ಬರತ್ತಾರ? ಇಲ್ಲ, ಬ್ರಹ್ಮಚಾರಿಗಳ ಒಳಗಡೆ ಸನ್ಯಾಸಿಗಳು ಬರತ್ತಾರ. ಆದ್ರೆ ಸನ್ಯಾಸಿಗಳ ಒಳಗಡೆ ಬ್ರಹ್ಮಚಾರಿಗಳು ಬರಾಕ್ ಕೆಲವು ಕೆಲವರು ಬರ್ಬೋದು, ಆದ್ರೆ ಎಲ್ಲ ಅಂತ ಹೇಳ್ಯಾರ, ಎಲ್ಲ ಬರಕ್ ಸಾಧ್ಯನೇ ಇಲ್ಲ. ಹೀಗಾಗಿ ಒಂದನೇ ಸ್ಟೇಟ್ಮೆಂಟ್ ತಪ್ಪಾಯ್ತು, ಒಂದನೇದು ನಿರ್ಣಯ ತಪ್ಪಾಯ್ತು. ಇನ್ನ ಯಾವ ಸನ್ಯಾಸಿಯೂ ಪರಮಾತ್ಮನಲ್ಲ. ನೋಡ್ರಿ, ಯಾವ ಸನ್ಯಾಸಿಯು ನೋಡ್ರಿ, ಯಾವ ಸನ್ಯಾಸಿಯು ಸನ್ಯಾಸಿ ಇಲ್ಲದನ, ಪರಮಾತ್ಮ ನಮ್ಮ ಪರಮಾತ್ಮ ಇಲ್ಲದನ. ಹಾಗಾದ್ರೆ ಸನ್ಯಾಸಿಗೆ ಪರಮಾತ್ಮಗೆ ಸಂಬಂಧ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗಾದ್ರೆ ಯಾವ ಸನ್ಯಾಸಿಯು ಪರಮಾತ್ಮನಲ್ಲ, ಅಲ್ಲ ಅಂದ್ರೆ ಇದು ಸರಿ ಐತಿ. ಯಾವ ಸನ್ಯಾಸಿಯು ಪರಮಾತ್ಮ ಹೌದು ಅಂತ ಬಂದಿತ್ತಪ್ಪ ಅಂದ್ರೆ ಪರಮಾತ್ಮಕ ಸನ್ಯಾಸಿಗೆ ಯಾವುದೇ ಸಂಬಂಧ ಇದ್ದಿಲ್ಲ, ಹೌದು ಅಂತ ಬಂದಿತ್ತು ತಪ್ಪಾಕಿತ್ತು. ಬಟ್ ಅವರೇ ಹೇಳ್ತಾ ಇದಾರ, ಯಾವ ಸನ್ಯಾಸಿಯು ಕೂಡ ಪರಮಾತ್ಮನಲ್ಲ ಅಂದ್ರೆ ಸನ್ಯಾಸಿಗೆ ಪರಮಾತ್ಮನಿಗೆ ಯಾವುದೇ ತರದ ರಿಲೇಷನ್ಸ್ಗಳಿಲ್ಲ. ಹೀಗಾಗಿ ಇದು ಏನಾಗ್ತದಪ್ಪ ಅಂದ್ರೆ ಸರಿ ಆಗ್ತದ. ಇಲ್ಲಿ ನಿರ್ಣಯ ನೋಡ್ರಿ, ಒಂದು ಮಾತ್ರ ಸರಿ, ಒಂದನೇದೇ ತಪ್ಪದ, ಹೀಗಾಗಿ ಈ ಆಪ್ಷನ್ಸ್ ಹೋಗ್ತದ. ನಿರ್ಣಯ ಎರಡು ಮಾತ್ರ ಸರಿ, ಎಸ್ ಇದು ಎರಡನೇ ನಿರ್ಣಯ ಸರಿ ಐತಿ, ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಓಕೆ, ಈ ತರ ಈ ಕ್ವಶನ್ಸ್ಗಳನ್ನ ನೀವು ಅರ್ಥ ಮಾಡ್ಕೋಬೇಕು. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ಏನಿದೆ? ಎಲ್ಲಾ ಕಲ್ಲುಗಳು ವಜ್ರಗಳಂತ. ಎಲ್ಲಾ ಕಲ್ಲುಗಳು ಏನಂತ ಕೊಟ್ಟಿದ್ದಾರ? ವಜ್ರಗಳು. ಕೆಲವು ವಜ್ರಗಳು ಗೋಲಿಗಳಾಗಿವೆ ಅಂತ ಅರ್ಥ ಮಾಡ್ಕೊಡ್ರಿ. ಎಲ್ಲಾ ಕಲ್ಲುಗಳು ಎಲ್ಲ ಅಂತ ಬಂದಾಗ ಒಳಗಡೆ ಬರ್ತವೆ, ಒಳಗೆ ಬರ್ತವೆ, ಕೆಲವು ಹೊತ್ತು ಬಂದಾಗ ಅಷ್ಟೇ ಬಿಡ್ರಿ. ಹಾಗಾದ್ರೆ ಎಲ್ಲಾ ಕಲ್ಲುಗಳು ವಜ್ರಗಳ ಒಳಗಡೆ ಬರ್ತವೆ. ಇವು ಕಲ್ಲುಗಳು, ಈ ಕಲ್ಲುಗಳು ಎದ್ರ ಒಳಗಡೆ ಬರ್ತಾವತ್ತ? ವಜ್ರಗಳ ಒಳಗಡೆ. ಇವು ಕಲ್ಲುಗಳು, ಇದು ವಜ್ರ, ಹೌದಾ? ಸರಿ, ಕಾಣ್ಲಿಕ್ಕಪ್ಪ ಅಂದ್ರ ನೋಡ್ರಿ, ಇವು ವಜ್ರಗಳು, ಎಲ್ಲಾ ಕಲ್ಲುಗಳು ವಜ್ರಗಳ ಒಳಗಡೆ ಬರ್ತವೆ. ನೆಕ್ಸ್ಟ್, ಕೆಲವು ವಜ್ರಗಳು ಗೋಲಿಗಳಾಗಿವೆ. ನೋಡ್ರಿ, ಕೆಲವು ವಜ್ರಗಳಿಲ್ಲದವು, ಅವು ಏನಾಗಿದಾವಪ್ಪ ಅಂದ್ರ ಗೋಲಿಗಳಾಗಿದಾವತ್ತ. ಕೆಲವು ವಜ್ರಗಳು ಗೋಲಿಗಳಾಗಿದಾವಪ್ಪ ಅಂದ್ರ ಎಸ್, ವಜ್ರಕ್ಕ ಗೋಲಿಗಳಿಗೆ ಇದು ಗೋಲಿ ಅಂತ ಹಾಕೊಂಬಿಡ್ರಿ. ಅಂದ್ರೆ ವಜ್ರಕ್ಕ ಗೋಲಿಗೆ ಮಾತ್ರ ಸಂಬಂಧಗಳೈತಿ ಇಲ್ಲಿ. ಇಲ್ಲಿ ಎದಕ್ಕಪ್ಪ ಅಂದ್ರೆ ಕಲ್ಲಿಗೆ ಆ ಮತ್ತ ಗೋಲಿಗಳಿಗೆ ಯಾವುದೇ ತರ ಸಂಬಂಧ ಇಲ್ಲ. ಈ ತರ ನಕ್ಷೆ ಹಾಕೋಬೇಕೀಗ. ಇನ್ನು ನಿರ್ಣಯ ಚೆಕ್ ಮಾಡ್ರಿ. ಕೆಲವು ಕಲ್ಲುಗಳು ಗೋಲಿಗಳಾಗಿವತ್ತ. ನೋಡ್ರಿ, ಕಲ್ಲುಗಳು ಇಲ್ಲಿ ಒಳಗದಾವು, ಗೋಲಿ ಇಲ್ಲಿ ಐತೆ. ಹಾಗಾದ್ರೆ ಕಲ್ಲಿಗೆ ಗೋಲಿಗೆ ಯಾವುದೇ ತರ ಸಂಬಂಧಗಳು ಇಲ್ಲ. ಹೀಗಾಗಿ ಅದು ಸಂಬಂಧ ಇಲ್ಲಪ್ಪ ಅಂದ್ರ ಕೆಲವು ಕಲ್ಲುಗಳು ಗೋಲಿಗಳಾಗಕ್ಕೂ ಕೂಡ ಸಾಧ್ಯ ಇಲ್ಲ. ಹೀಗಾಗಿ ಆಪ್ಷನ್ಸ್ ಒಂದನೇ ನಿರ್ಣಯ ತಪ್ಪಾಯ್ತು. ಇನ್ ನೆಕ್ಸ್ಟ್ ನೋಡ್ರಿ, ಕೆಲವು ಗೋಲಿಗಳು ವಜ್ರಗಳಾಗಿವತ್ತ. ಕೆಲವು ಗೋಲಿಗಳು ಏನಾಗಿದಾವತ್ತ? ವಜ್ರಗಳಾಗಿದಾವತ್ತ. ಎಸ್, ಇದು ಆಗಕ್ಕೆ ಸಾಧ್ಯ ಐತಿ. ಕೆಲವು ಗೋಲಿಗಳು ವಜ್ರಗಳಿಗೆ ಏನಾಗಿದಾವಪ್ಪ ಅಂದ್ರೆ ಸಂಬಂಧ ಐತಿ. ಯಾಕಂದ್ರೆ ಗೋಲಿ ಇದು ವಜ್ರ, ಎರಡು ಏನಾಗಿದಾವಪ್ಪ ಅಂದ್ರೆ ಛೇದನ ಮಾಡಿ ಹೋಗಿದಾವು. ಕೆಲವು ಆಗಕ್ಕೆ ಸಾಧ್ಯ ಇದೆ. ಹೀಗಾಗಿ ನಿರ್ಣಯ ಎರಡು ಮಾತ್ರ ಏನಾಗ್ತದಪ್ಪ ಅಂದ್ರೆ ಇದು ಸರಿಯಾಗ್ತದ. ಇಲ್ಲಿ ಕೂಡ ಆಪ್ಷನ್ಸ್ ಬಿ ಒಳಗಡೆ ನಿರ್ಣಯ ಎರಡು ಮಾತ್ರ ಸರಿ ಅಂತೇಳಿ ನಾವು ಆನ್ಸರ್ನ ಹಾಕ್ಬೇಕು. ಓಕೆ, ಇಲ್ಲಿ ಒಳಗೊಮ್ಮೆ ಸ್ಟೇಟ್ಮೆಂಟ್ಗಳು ಇನ್ನೂ ಒಂದು ಎರಡು ಹೆಚ್ಚು ಕೊಡ್ಬೋದು, ನಿರ್ಣಯಗಳನ್ನು ಇನ್ನೂ ಎರಡು ಹೆಚ್ಚು ಕೊಡ್ಬೋದು. ಕೊಡಲಿ, ಅದು ಎಷ್ಟೇ ಕೊಡಲಕ್ಕ ನೀವು ಡಯಾಗ್ರಾಮ್ ಹಾಕೊಂಡ್ಬಿಟ್ರಪ್ಪ ಅಂದ್ರೆ ಎಷ್ಟೇ ಸ್ಟೇಟ್ಮೆಂಟ್ ಕೊಡಲಿ, ಎಷ್ಟೇ ನಿರ್ಣಯಗಳನ್ನು ಕೊಡಲಿ, ನೀವು ಈಸಿಯಾಗಿ ಬಿಡಿಸ್ಕೋಬಹುದು. ನೆಕ್ಸ್ಟ್ ಪ್ರಶ್ನೆ, ಹಾ ಇಲ್ಲಿ ಇವು ನೋಡ್ರಿ, ಇವೆಲ್ಲ ಕೆ ಎಸ್ ಎಕ್ಸಾಮ್ಸ್ದಾಗೂ ಕೂಡ ಇದು ಏನಾಗಿದೆಪ್ಪ ಅಂದ್ರೆ ಕ್ವಶನ್ಸ್ ಆಗಿದೆ. ಮತ್ತೆ ಇಲ್ಲಿ ನಿಮ್ಮ ಎಕ್ಸಾಮ್ಗಳಿಗೆ ಕೂಡ ಏನಾಗ್ತಪ್ಪ ಅಂದ್ರೆ ಕ್ವಶನ್ಸ್ ಆಗಿದೆ. ಕೆಲವು ಕಾಗೆಗಳು ಕೋಗಿಲೆಗಳು. ಎಷ್ಟೋ ಜನ ಹುಡುಗರು ಕ್ವಶನ್ಸ್ ತಪ್ಪಾದ್ರಿ ಅಂತ ಹೇಳ್ತಿರ್ತಾರೆ ಸರ್. ಯಾಕಂದ್ರೆ ಫಸ್ಟ್ ಟೈಮ್ ಎಕ್ಸಾಮ್ ಬರೋರಿಗೆ ಈ ಇದು ಸ್ಟೇಟ್ಮೆಂಟ್ ಇದ್ರ ಬಗ್ಗೆ ಕಲ್ತು ಬಂದಿದ್ರಪ್ಪ ಅಂದ್ರೆ, ಸೊ ಈ ಚಾಪ್ಟರ್ ಕಲ್ತಿದ್ರ ಅಂದ್ರೆ ಏನೂ ಅನ್ಸಂಗಿಲ್ಲ. ಆ ಇದೊಂದು ಹೇಳಿಕೆ ಮತ್ತು ತೀರ್ಮಾನ ಮೇಲೆ ಬಂದಂಥ ಕ್ವಶನ್ಸ್ ಭಾಳ ಈಸಿ ಅದಂತೆ. ಅದು ಫಸ್ಟ್ ಟೈಮ್ ನೋಡೋರಿಗೆ ಕೆಲವು ಕಾಗೆಗಳು ಕೋಗಿಲೆ ಕೋಗಿಲೆಗಳತ್ತ, ಕಾಗೆಗಳಿಗೆ ಕೋಗಿಲೆಗಳಿಗೆ ಸಂಬಂಧ ಇರಂಗಿಲ್ಲ, ಆದ್ರೂ ಹೆಂಗಾಗ್ತಾವ ಅಂತೇಳಿ ಎಕ್ಸಾಮ್ದಲ್ಲಿ ಕನ್ಫ್ಯೂಸ್ ಮಾಡ್ತಿರ್ತಾರೆ. ಆದ್ರೆ ಇದು ಒಂದು ಚಾಪ್ಟರ್ ಇದು ಮೆಂಟಲ್ ಅಬಿಲಿಟಿ ಒಳಗಡೆ. ಹಾಗಾದ್ರೆ ಕೆಲವು ಕೆಲವು ಅಂತ ಬಂದಾಗ ಡಯಾಗ್ರಾಮ್ಸ್ಗಳನ್ನ ಯಾವ ಥರ ಹಾಕೋಬೇಕು? ಕೆಲವು ಕಾಗೆಗಳು ಕೋಗಿಲೆಗಳತ್ತ, ಇವು ಕಾಗೆ, ಅದ್ರ ಒಳಗಡೆ ಒಂದಿಷ್ಟು ಏನದಾವತ್ತಂದ್ರೆ ಕೋಗಿಲೆಗಳದಾವ. ಇದು ಕಾಗೆ, ಇದು ಕೋಗಿಲೆ. ಕೆಲವು ಕಾಗೆಗಳು ಏನಾಗಿದಪ್ಪ ಅಂದ್ರ ಕೋಗಿಲೆಗಳಾಗಿವೆ. ಇನ್ನ ಎಲ್ಲ ಅಂತ ಬಂತಿಲ್ಲಿ, ಎಲ್ಲಾ ಕೋಗಿಲೆಗಳು ನವಿಲುಗಳ ಒಳಗಡೆ ಬರುತ್ತವೆ, ಒಳಗೆ ಬರುತ್ತವೆ ಅಂತ ಬರ್ಕೊಳ್ಬೇಕು ಎಲ್ಲ ಅಂತ ಬಂದಾಗ. ಅಂದ್ರ ಎಲ್ಲಾ ಕೋಗಿಲೆಗಳು ಇಲ್ಲದವು, ಕೋಗಿಲೆಗಳು ಇಲ್ಲದವು. ಈ ಎಲ್ಲಾ ಕೋಗಿಲೆಗಳು ನವಿಲುಗಳ ಒಳಗಡೆ ಬರ್ತವೆ. ಅಂದ್ರೆ ಎಲ್ಲ ಅಂತ ಬಂದಾಗ ಇದನ್ನು ಇದ್ರ ಒಳಗಡೆ ಹಾಕೊಂಡ್ಬಿಡ್ಬೇಕು ಇದನ್ನ ಒಟ್ಟು. ನೋಡ್ರಿ, ಎಲ್ಲಾ ಕೋಗಿಲೆಗಳು ಈ ನವಿಲು ಒಳಗಡೆ ಬರ್ತವೆ, ನವಿಲುಗಳ ಒಳಗಡೆ ಬರ್ತವೆ. ನೋಡ್ರಿ, ಡಯಾಗ್ರಾಮ್ಸು ಈ ತರ ಆಯ್ತದು. ಇನ್ನ ಇಲ್ಲಿ ನಿರ್ಣಯನ ಚೆಕ್ ಮಾಡೋದೀಗ.
ಕೆಲವು ನವಿಲುಗಳು ಕಾಗೆಗಳಾಗಿವೆ ಅಂತ. ನೋಡ್ರಿ, ನವಿಲು ಇಲ್ಲೈತಿ, ಕಾಗೆಗಳು ಇಲ್ಲದವು. ಹಾಗಾದ್ರೆ ಈ ನವಿಲುಗಳು ಈ ಕಾಗೆದು ಛೇದನನ ಮಾಡ್ಕೊಂಡ್ ಬಂದೈತಿಲ್ಲ ನೋಡ್ರಿ, ಕಾಗೆನೂ ಕಾಗೆಗೂ ಕೂಡ ಏನಾಗಿದಪ್ಪ ಅಂದ್ರೆ ಛೇದಿಸ್ಕೊಂಡ್ ಬಂದ ಛೇದಿಸ್ಕೊಂಡ್ ಬಂದದ ಅನ್ನೋದಾದ್ರೆ ಇದನ್ನ ನಾವೇನಂತ ಕರಿಬೇಕಪ್ಪ ಅಂದ್ರ ಈ ಕೋಗಿಲೆಗಳಿಗೆ, ಈ ಕೋಗಿಲೆ ಒಳಗಡೆ ಇವು ನವಿಲುಗಳು ಕೂಡ ಮತ್ತು ಕಾಗೆಗಳಿಗೂ ಕೂಡ ಅದೇನಾಗಿದೆಪ್ಪ ಅಂದ್ರೆ ಇಲ್ಲಿ ಮೂರಕ್ಕೂ ರಿಲೇಷನ್ಸ್ ಐತಿ. ಹೀಗಾಗಿ ಇದು ಒಂದನೇ ಸ್ಟೇಟ್ಮೆಂಟ್ ಏನಾಗ್ತದೆ, ನಿರ್ಣಯ ಏನಾಗ್ತದಪ್ಪ ಅಂದ್ರೆ ಸರಿ ಆಗ್ತದ. ಇನ್ನು ನೆಕ್ಸ್ಟ್, ಎಲ್ಲಾ ನವಿಲುಗಳು ಕೋಗಿಲೆಗಳ ಒಳಗಡೆ ಬರ್ತವೆ. ಎಲ್ಲಾ ಅಂತ ಬಂದಾಗ ಒಳಗೆ ಬರುತ್ತವೆ ಅಂತೇಳಿ ಬರ್ಕೋಬೇಕು. ಎಲ್ಲಾ ನವಿಲುಗಳು ಕೋಗಿಲೆಗಳ ಒಳಗಡೆ, ಎಲ್ಲಾ ನವಿಲುಗಳೆಲ್ಲದ ನೋಡ್ರಿ, ಇಲ್ಲಿ ನವಿಲುಗಳಿದಾವ. ಎಲ್ಲಾ ನವಿಲುಗಳು ಈ ಕೋಗಿಲೆಗಳ ಒಳಗಡೆ ನವಿಲುಗಳು ಬರತ್ತವ ಇಲ್ಲ. ನವಿಲುಗಳೇನದಪ್ಪ ಅಂದ್ರೆ ಹೊರಗಡೆ ಇದಾವ. ಎಲ್ಲಾ ನವಿಲುಗಳು ಕೋಗಿಲೆಗಳ ಒಳಗಡೆ ಬರಾಕತ್ತಿಲ್ಲ, ಕೆಲವು ಆಗಕ್ ಸಾಧ್ಯ ಇದಾವ. ಹೀಗಾಗಿ ಇದರಲ್ಲಿ ಎಲ್ಲಾ ನವಿಲುಗಳು ಕೋಗಿಲೆಗಳ ಒಳಗಡೆ ಒಟ್ಟು ಬರಾಕತ್ತಿಲ್ಲ, ಕೆಲವು ಬರಾಕ್ ಸಾಧ್ಯ. ಹೀಗಾಗಿ ನಿರ್ಣಯ ಒಂದು ಮಾತ್ರ ಏನಾಗ್ತದಪ್ಪ ಅಂದ್ರೆ ಇದ್ರಾಗ ಸರಿ ಆಗ್ತದೆ. ನಿರ್ಣಯ ಒಂದು ಮಾತ್ರ ಸರಿ. ಓಕೆ, ಇನ್ನು ಇದನ್ನ ಬಿಟ್ರ ಇನ್ನು ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ಕ್ವಶನ್ಸ್ ಯಾವ ತರ ಇದೆಯಪ್ಪ ಅಂತ ನೋಡ್ಕೊತ ಬಂದಾಗ, ಎಲ್ಲಾ ಹೂಗಳು ಎಲ್ಲಾ ಹೂಗಳು ಬೀಜಗಳಾಗಿವೆ, ಕೆಲವು ಬೀಜಗಳು ಕಾಯಿಗಳಾಗಿವೆ. ಇದೊಂದು ಸ್ಟೇಟ್ಮೆಂಟು. ಎಲ್ಲಾ ಹೂಗಳು ಏನಾಗಿದಾವಪ್ಪ? ಬೀಜಗಳಾಗಿವೆ, ಕೆಲವು ಬೀಜಗಳು ಕಾಯಿಗಳಾಗಿವೆ. ಈ ತರ ಕೊಟ್ಟೇನಲ್ಲ, ಇದ್ರ ಮೇಲೆ ಡಯಾಗ್ರಾಮ್ಸ್ ಹಾಕೊಂಬೋದು. ಎಲ್ಲ ಅಂತ ಬಂದಾಗ ಒಳಗಡೆ ಬರುತ್ತವೆ, ಒಳಗೆ ಬರುತ್ತವೆ ಅಂತ ಬರ್ಕೊಡ್ರಿ. ಎಲ್ಲಾ ಹೂಗಳು, ಈ ಹೂಗಳು ಎದ್ರ ಒಳಗಡೆ ಬರ್ತಾವತ್ತ? ಎಲ್ಲಾ ಹೂಗಳು ಬೀಜಗಳಾಗಿವೆ ಅಂದ್ರೆ ಬೀಜಗಳ ಒಳಗಡೆ ಬರಾಕತ್ತವು. ಇವು ಏನಪ್ಪಾ ಅಂದ್ರೆ ಈ ಹೂಗಳು, ಇದು ಏನಿದು ಬೀಜ. ಇನ್ನು ಕೆಲವು ಬೀಜಗಳು ಕಾಯಿಗಳಾಗಿವೆ. ಕೆಲವು ಬೀಜಗಳು ಅಂತ ಬಂತಿಲ್ಲ, ಕೆಲವು ಬೀಜಗಳು ಇಲ್ಲದವು, ಅವು ಏನಾಗಿದಾವಪ್ಪ ಅಂದ್ರೆ ಕಾಯಿಗಳಾಗಿದಾವ. ಅಂದ್ರೆ ಕೆಲವು ಅಂತ ಬಂದಾಗ ಬೀಜಗಳಿಗೆ ಮತ್ತು ಕಾಯಿಗಳಿಗೆ ಈ ತರ ರಿಲೇಷನ್ಸ್ ಹಾಕೋಬೇಕು. ಇದೇನಪ್ಪ ಅಂದ್ರೆ ಕಾಯಿ, ಕೆಲವು ಬೀಜಗಳು ಕಾಯಿಗಳಾಗಿವೆ. ಇಷ್ಟು ಡಯಾಗ್ರಾಮ್ ಹಾಕೊಂಡ್ಮೇಲೆ ನೀವು ಚೆಕ್ ಮಾಡ್ರಿ. ನಿರ್ಣಯ, ಎಲ್ಲಾ ಹೂಗಳು ಕಾಯಿಗಳಾಗಿವೆ. ಎಲ್ಲಾ ಹೂಗಳು ನೋಡ್ರಿ, ಎಲ್ಲಾ ಹೂಗಳು ಇಲ್ಲೈತಿ, ಕಾಯಿಗಳ ಒಳಗಡೆ ಬರತ್ತ ಅಂದ್ರೆ ಹೂಗಳು, ಹೂಗಳಿಗೆ ಕಾಯಿಗಳಿಗೆ ಸಂಬಂಧ ಇಲ್ಲ, ಹೌದಾ? ಎಲ್ಲಾ ಹೂಗಳು ಕಾಯಿಗಳಿಗೆ ಹೂಗಳಿಗೆ ಏನೂ ಇಲ್ಲಪ್ಪ ಅಂದ್ರೆ ಸಂಬಂಧ ಇಲ್ಲ. ಹೀಗಾಗಿ ನಿರ್ಣಯ ಇದು ಏನಾಗ್ತದಪ್ಪ ಅಂದ್ರೆ ಒಂದನೇದು ತಪ್ಪಾಗ್ತದೆ. ಇನ್ನ ಎರಡನೇ ನಿರ್ಣಯ ನೋಡ್ರಿ, ಎಲ್ಲಾ ಬೀಜಗಳು ಹೂಗಳಾಗಿವೆ. ಎಲ್ಲಾ ಬೀಜಗಳು ಹೂಗಳ ಒಳಗಡೆ ಬರ್ತಾವತ್ತ. ಎಲ್ಲಾ ಬೀಜಗಳು ಇಲ್ಲಿ ಐತಿ, ಆ ಬೀಜಗಳು ಎಲ್ಲಾ ಬೀಜಗಳು ಹೂಗಳ ಒಳಗಡೆ ಬರತ್ತಾವ ಇಲ್ಲ, ಕೆಲವು ಬರ್ಬೋದಾದ್ರ, ಆದ್ರೆ ಎಲ್ಲ ಬೀಜಗಳ ಒಳಗಡೆ ಹೂಗಳು ಬರತ್ತ ಹೊರತಾಗಿ ಈ ಎಲ್ಲಾ ಬೀಜಗಳು ಹೂಗಳ ಒಳಗಡೆ ಬರಾಕತ್ತಿಲ್ಲ. ಹೀಗಾಗಿ ಇದನ್ನು ಕೂಡ ಏನಾಗ್ತದಪ್ಪ ಅಂದ್ರೆ ತಪ್ಪಾಗ್ತದ. ಇಲ್ಲಿ ಕೆಲವು ಬೀಜಗಳು ಹೂಗಳಾಗಿವೆ ಅಂತ ಕೊಟ್ಟಿದ್ರಪ್ಪ ಅಂದ್ರೆ ಇದು ಕರೆಕ್ಟ್ ಆಗ್ತಿತ್ತು. ಬಟ್ ಇಲ್ಲಿ ಎಲ್ಲ ಅಂತ ಕೊಟ್ಬಿಟ್ಟ, ಎಲ್ಲ ಹೂಗಳ ಒಳಗಡೆ ಬೀಜಗಳು ಬರಾಕ್ತಿಲ್ಲ, ಹೂಗಳನ್ನೇ ಒಳಗದವು, ಬೀಜಗಳು ಹೊರಗಡೆ ಅದಾವು. ಹೀಗಾಗಿ ಇದು ಎರಡನೇದು ಕೂಡ ಏನಾಗ್ತದಪ್ಪ ಅಂತ ತಪ್ಪಾಗ್ತದ. ಹೀಗಾಗಿ ನಿರ್ಣಯ ಒಂದು ಮತ್ತು ಎರಡೂ ಏನಾಗಿದಪ್ಪ ಅಂದ್ರೆ ತಪ್ಪಾಗಿದೆ ಅಂತೇಳಿ ಇದಕ್ಕೆ ನೀವು ಆಪ್ಷನ್ ಸಿ ನ ಏನು ಮಾಡಕಪ್ಪ ಅಂದ್ರೆ ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ.
ಇನ್ನ ನೆಕ್ಸ್ಟ್ ಪ್ರಶ್ನೆ ಇಲ್ಲೊಂದಿದೆ. ಕೆಲವು ಹುಡುಗರು ಆಟಗಾರರು, ಕೆಲವು ಆಟಗಾರರು ಆರೋಗ್ಯವಾಗಿದ್ದಾರೆ ಅಂತೇಳಿ ಸ್ಟೇಟ್ಮೆಂಟ್ಗಳಿದಾವೆ. ಇಲ್ಲಿ ನೋಡ್ರಿ, ಕೆಲವು ಹುಡುಗರು ಆಟಗಾರರಂತ, ಕೆಲವು ಇವರು ಹುಡುಗರು, ಅದ್ರ ಒಳಗಡೆ ಇವ್ರು ಯಾರಪ್ಪ ಅಂದ್ರ ಆಟಗಾರರು. ಇವರು ಹುಡುಗರು, ಇವರು ಆಟಗಾರರು. ಕೆಲವು ಹುಡುಗರು ಆಟಗಾರರು, ಕೆಲವು ಆಟಗಾರರು ಆರೋಗ್ಯವಾಗಿದ್ದಾರೆ ಅಂತ ನೋಡ್ರಿ. ಮತ್ತೆ ಕೆಲವು ಆಟಗಾರರು ಆರೋಗ್ಯವಾಗಿದ್ದಾರಪ್ಪ ಅಂದ್ರೆ ಕೆಲವು ಆಟಗಾರರು ಆರೋಗ್ಯವಾಗಿದ್ದಾರೆ, ಇವರು ಆರೋಗ್ಯವಾಗಿದ್ದಾರೆ. ಡಯಾಗ್ರಾಮ್ಸ್ಗಳನ್ನ ಈ ತರ ಹಾಕುತ್ತಾ ಹೋಗ್ಬೇಕು. ಕೆಲವು ಆಟಗಾರರು ಆರೋಗ್ಯವಾಗಿದ್ದಾರೆ. ಇಲ್ಲಿ ನಿರ್ಣಯ ಚೆಕ್ ಮಾಡ್ರಿ. ಕೆಲವು ಹುಡುಗರು ಆರೋಗ್ಯವಾಗಿದ್ದಾರೆ, ಕೆಲವು ಹುಡುಗರು ಹುಡುಗರಿಲ್ಲೈತಿ ಆರೋಗ್ಯವಾದವ್ರು ಇಲ್ಲದಾರ, ಹುಡುಗರಿಗೆ ಆರೋಗ್ಯವಾದವ್ರಿಗೆ ಸಂಬಂಧನೇ ಇಲ್ಲ. ಹೀಗಾಗಿ ಇದು ನಿರ್ಣಯ ತಪ್ಪಾಗ್ತದೆ. ಹೌದಾ? ಕೆಲವು ಹುಡುಗರು ಏನಾಗಿದ್ದಾರಪ್ಪ ಅಂದ್ರ ಆರೋಗ್ಯವಾಗಿದ್ದಾರೆ ಅಂತ. ಕೆಲವು ಹುಡುಗರು ಆರೋಗ್ಯವಾಗಿದ್ದಾರೆ, ಹುಡುಗರಿಲ್ಲೈತಿ ಆರೋಗ್ಯವಾಗಿದ್ದಾರೆ, ಇಲ್ಲ ತಪ್ಪಾಗ್ತದ. ಕೆಲವು ಆರೋಗ್ಯವಂತರು ಆಟಗಾರರಾಗಿದ್ದಾರೆ. ಕೆಲವು ಆರೋಗ್ಯವಂತರು ಏನಾಗಿದ್ದಾರಪ್ಪ ಅಂದ್ರೆ ಆಟಗಾರರಾಗಿದ್ದಾರೆ. ಕೆಲವರು ಅದಾರಲ್ಲ ಆರೋಗ್ಯವಾಗಿರ್ತಾರೆ. ಹೀಗಾಗಿ ಇದು ಎರಡನೇದು ಏನಾಗ್ತದಪ್ಪ ಅಂದ್ರೆ ಸ್ಟೇಟ್ಮೆಂಟ್ ಕರೆಕ್ಟ್ ಆಗ್ತದ. ಹೀಗಾಗಿ ನಿರ್ಣಯ ಇದರಲ್ಲಿ ಎರಡು ಮಾತ್ರ ಏನಾಗ್ತದಪ್ಪ ಅಂದ್ರೆ ಸರಿ ಆಗ್ತದ. ಈ ತರ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವುದೇ ತರ ಸ್ಪರ್ಧಾತ್ಮಕ ಎಕ್ಸಾಮ್ಸ್ಗಳನ್ನು ಬರಲಿ, ಇದು N M M S ಮತ್ತು N T S ಎಕ್ಸಾಮ್ಗೆ ಸಂಬಂಧಪಟ್ಟಂತ ಒಂದು ಸ್ಟೇಟ್ಮೆಂಟ್ ಆ್ಯಂಡ್ ಕನ್ಕ್ಲೂಷನ್ ಚಾಪ್ಟರ್ ಮೇಲೆ ಕೇಳುವಂಥ ಪ್ರಶ್ನೆಗಳಿವೆಲ್ಲ. ಆಲ್ರೆಡಿ ಪಾರ್ಟ್ ಒನ್ನ ವಿಡಿಯೋನ ಏನು ಮಾಡಿದ್ದೀನಿ ಅಂತ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೋಡ್ಕೊಡ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತೀನಿ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ.